To you dear Chinni.
Hi friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ಸಂಡೇ, ಅದರಲ್ಲೂ ದಸರಾ. ದಸರಾ ಮುಗಿಯೋವರೆಗೂ ನಮ್ಮ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅಭಿಷೇಕ ಪೂಜೆ ಇದ್ದೇ ಇರುತ್ತೆ. ಇವತ್ತು ಚಿನ್ನಿ ಬರ್ಡೇ ಇದೆ, ಹಾಗಾಗಿ ನಮ್ಮದು ಸಹ ಅಭಿಷೇಕ ಪೂಜೆ ಇದೆ ಇವತ್ತು. ನಮ್ಮ ದೇವಸ್ಥಾನದಲ್ಲಿ ಯಾರದೇ ಬರ್ಡೇ ಇದ್ದರೂ ನಾವು ಮೊದಲೇ ಕಮಿಟಿಯಲ್ಲಿ ತಿಳಿಸಿ ಇಷ್ಟು ಅಂತ ಅಮೌಂಟ್ ಕಟ್ಟಿದರೆ ಆಯಿತು. ಪ್ರತಿ ವರ್ಷ ನಾವು ನಮ್ಮ ಪ್ರೀತಿ ಪಾತ್ರರ ಬರ್ಡೇನ ಮರೆತರೂ ಸಹ ನಮ್ಮ ದೇವಸ್ಥಾನದಲ್ಲಿ ಎರಡು ಮೂರು ದಿನದ ಮುಂಚೆನೇ ಪೋಸ್ಟ್ ಮೂಲಕ ಕಾರ್ಡ್ನ ಕಳಿಸಿ ನೆನಪಿಸ್ತಾರೆ. ಇವತ್ತಿನ ದಿನ ನಿಮ್ಮದು ಬರ್ಡೇ ಇದೆ, ಇವತ್ತು ನಿಮ್ಮದು ವಿಶೇಷ ಪೂಜೆ ಇದೆ, ಟೆಂಪಲ್ಗೆ ಬನ್ನಿ ಅಂತೇಳಿ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಅಂದ್ರೂ ಸಹ ಅವರೇ ಸಹ ನಮ್ಮ ಹೆಸರ ಮೇಲೆ ಪೂಜೆನ ಮಾಡಿಸಿ ಪೋಸ್ಟ್ ಮೂಲಕ ಪ್ರಸಾದ ಮತ್ತು ಪಂಚಾಮೃತ ಎಲ್ಲನೂ ಕಳಿಸ್ತಾರೆ. ಚಿನ್ನಿ ತುಂಬ ದಿನದಿಂದ ಫೋನ್ ಬೇಕು ಅಂತ ಕೇಳ್ತಾ ಇದ್ಲು. ಅವ್ರ ಪಪ್ಪ ಏನು ಕೇಳಿದ್ರು ಕೊಡಿಸ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ತಕ್ಷಣಕ್ಕೆ ಏನು ಕೊಡಿಸಲ್ಲ. ಅವಳಿಗೆ ಅದರ ಹಿಂದಿರೋವಂಥ ಶ್ರಮ, ಏನಾದರೂ ತೊಗೋಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಎಲ್ಲ ಗೊತ್ತಾಗಬೇಕಲ್ವ. ಹಾಗಾಗಿ ಮಕ್ಕಳಿಗೆ ಏನಾದರೂ ಕೇಳಿದಾಗ ತಕ್ಷಣ ಅವ್ರಿಗೆ ಏನಾದರೂ ಕೊಡಿಸಿದ್ರೆ ಏನು ಅನ್ಸುತ್ತೆ, ಏ ಏನು ಕೇಳಿದ್ರು ಕೊಡಿಸ್ತಾರಪ್ಪ, ಇದಲ್ಲ ಅಂದರೆ ಇನ್ನೊಂದು ಅನ್ನೋ ಥರ ಆ ವಸ್ತುವಿನ ಬೆಲೆ ಮತ್ತು ಅದರ ಶ್ರಮ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಅಲ್ವಾ. ಹಾಗಾಗಿ ಇವತ್ತು ಬರ್ಡೇ ಇರೋದ್ರಿಂದ ಇವತ್ತು ಫೈನಲಿ ಕೊಡ್ಸೋಣ ಅಂತ ಅಂದ್ಕೊಂಡ್ವಿ. ಅವಳು ತುಂಬ ದಿನದಿಂದ ಕೇಳ್ತಾ ಇದ್ಲು ಪಾಪ. ನಾನು ಯೂಸ್ ಮಾಡಿ ಬಿಟ್ಟಿದ್ದಂಥ ಒಂದು ಫೋನು, ನಾನು ಮೂರು ವರ್ಷದ ಹಿಂದಿಂದು ಆ ಫೋನನ್ನು ಪಾಪ ಅವಳು ಯೂಸ್ ಮಾಡ್ತಾ ಇದ್ಲು. ಅದೇ ಫೋನಲ್ಲಿ ಅದು ಪಾಪ ಎಲ್ಲ ಡಿಸ್ಪ್ಲೇ ಎಲ್ಲ ಹೋಗಿತ್ತು. ಹಾಗಾಗಿ ಇವತ್ತು ಕೊಡ್ಸೋಣ ಅಂತ ಅಂದ್ಕೊಂಡಿದ್ದಾರೆ ಫೈನಲಿ. ಅವಳು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಮಲಗಿದ್ಲು. ಇವಾಗ ದಸರಾ ಅಲ್ವಾ, ಬೆಳಗ್ಗೆ ಪೂಜೆ ಬೇರೆ ಮಾಡ್ತಿದ್ದಾಳೆ ಒಂಬತ್ತು ದಿನದ್ದು. ನಮ್ಮ ಹಿಂದೂ ಮಹಾಗಣಪತಿ ವಿಸರ್ಜನೆ ಬೇರೆ ಇತ್ತು ನಿನ್ನೆ ದಿನ, ಅಲ್ಲೂ ಸಹ ತುಂಬ ಸುಸ್ತಾಗಿ ಬಂದಿದ್ಲು. ಹಾಗಾಗಿ ಮಲ್ಕೊಳ್ಳಿ, ಸ್ವಲ್ಪ ಫ್ರೆಶ್ ಅಪ್ ಆಗಲಿ, ಸಂಜೆ ಒಳ ಚೆನ್ನಾಗಿರ್ತದೆ, ಇವಾಗ ಮಲ್ಕೊಂಡು ಎದ್ಲು ಅಂದರೆ ಅಂತಂದೇಳಿ ನಾನು ಸುಮ್ಮನೆ ಅದೇ ಎದುರಿಸಲಿಲ್ಲ. ಆ ಗ್ಯಾಪಲ್ಲಿ ರವಿನೂ ಸಹ ಫೋನ್ ತೊಗೊಂಬರೋಣ ಅಂತ ಬಂದಿದ್ದಾರೆ. ಅವಳಿಗೆ ಇದೆಲ್ಲ ಏನೂ ಗೊತ್ತೇ ಇಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ವಿ, ನೋಡೋಣ ರಾತ್ರಿ ಹೆಂಗಿರುತ್ತೆ ಅಂತ. ಸಿಂಪಲಾಗಿ ಬರ್ಡೇ ಮಾಡೋಣ ಅಂತ ಯಾರಿಗೂ ಏನೂ ಹೇಳಿರಲಿಲ್ಲ. ತೇಜುನು ಸಹ ನಿನ್ನೆ ದಿನ ಗಣೇಶ ವಿಸರ್ಜನೆಗೆ ಅಂತ ಬಂದಿದ್ನಲ್ವಾ, ಹಾಗಾಗಿ ಅವನು ಸಹ ಉಳಿಸ್ಕೊಂಡಿದ್ವಿ. ಹಾಗೆ ಇವತ್ತು ತನು, ಮುದ್ದು, ಅಮ್ಮ ಎಲ್ಲರೂ ಬಂದಿದ್ರು. ತುಂಬ ಖುಷಿ ಆಯಿತು.
A few moments later.
Hi ತನಕ, ಚೆನ್ನಾಗಿದೀಯಾ? ಹಾಂ, thanks ಅಪ್ಪ. ಹಾಯ್ ಮುದ್ದು. ಏನು ಮುದ್ದುಮ್ಮ, ಚೆನ್ನಾಗಿದೀಯನಜ್ಜಿ? ಚೆನ್ನಾಗಿದೀಯಾ?
ಮಚ್ಚ ಹೇಳಲ್ಲ ನಾನು ನೋಡು.
ಊಟವ ನೀನು ತಳ್ಳಗಾಗ್ಬಿಟ್ಟಿದೀಯಲ್ಲಿ, ತಳ್ಳಗಾಗ್ಬಿಟ್ಟದ, ತಳ್ಳಗಾಗ್ಬಿಟ್ಟತ್ತ ಯಾಕ ಹುಡುಗಿ?
ಹಾಂ, ಏ ಇವಾಗಜ್ಜಿ ಹಂಗೇನಿಲ್ಲ.
ಊಟ ಇಚ್ಛ
ಬರೇ ಒಣ ತೀಟಿ ಉಣ್ಣಂದ್ರ ಒಣ ತೀಟಿ.
ಕೈ
ಹಾಂ, ನನಗೆ ಚಿನ್ನಿ ಅಂತಿ ಮುದ್ದು.
ಚಿನ್ನ ಚಿಕ್ಕಿ ಹ್ಯಾಪಿ ಬರ್ತ್ಡೇ.
Thank you.
ಅಕ್ಕ ಬಂದ ತಕ್ಷಣ ಏನೋ ಮಾಡ್ತಾ ಇದ್ದೀರವ?
ನೋಡವ, ತವ್ರ ಮನೆಗೆ ಬಂದ ಮೇಲೆ ನಮ್ಮ ಆಂಟಿ ಚಂದ ಕುತ್ಕೊಳ್ಳವ, ನೀರ್ ತಗೊಳವ, ಕುಡಿಯವ, ಟೀ ತಗೊಳವ, ಕಾಫಿ ಬೇಕಾ ಏನ್ ಬೇಕಂತ ಕೇಳ್ಬಿಟ್ಟು ಬಂದ ತಕ್ಷಣ ಜಾ
ಬೂಸ್ಟ್ ಹಾರ್ಲಿಕ್ಸ್ ಎಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ಕುಡೀರವ.
ಅದು ಅದು ನೆಂಟ್ರ ಮನೆಯವ್ರಿಗೆ ಹೋದಾಗ ಹಂಗ್ ಮಾಡ್ತಾರೆ.
ಇರ್ಲೇ, ನಾನು ಅಪರೂಪಕ್ಕೆ ತವ್ರ ಮನೆಗೆ ಬಂದನಿ ಅಂತ ನೀನಾರ ಕುಂದ್ರಸ್ತೀನಿ, ಏನಾರ ಕೊಡ್ಬೇಕ.
ಕೊಡ್ತಾನೆ ಕೊಡ್ತಾನೆ.
ಬಂದ ತಕ್ಷಣ ಜಾಮೂನಿನ ಇಟ್ಬಿಟ್ಟಿದ್ದೀನಿ ಕೈಯಾಗ.
ಅದು ಏನ್ ಗೊತ್ತಾ, ಕೊಡೋದಲ್ಲ, ತಗೊಂಡು ತಿನ್ಬೇಕು, ತಗೊಂಡು ಕುಡಿಬೇಕು ಅನ್ನೋ ಒಂದು ಫ್ರೀಡಮ್.
ಬಿಟ್ ಬಿಟ್ ಮುಂದ್ ಮುಂದ್ ಹೊಂಟಿದ್ನೆ.
ಹ್ಮ್
ನಾಗಜ್ಜಿ ತಡಿಯೇ ನಾವು ಬರ್ತಾವಿ ಅಂತ ಅಂತತಿ.
ಹ್ಮ್
ನಾನಿದ್ದೀನಿ ಬ್ರೋ ಬ್ರೋ ನಾನಿದ್ದೀನಿ ಅಂತ.
ಓಯ್ ಬ್ರೋ.
ಅಮ್ಮ ಎಲ್ಲತಿ ಇದ್ದದ್ದು
ಹಾ ಹಾ ಹ್ಮ್ ಏನು ಟ್ರಾ ಟ್ರಾ ಅಲ್ಲ ಪಜ್ಜಿ, ಅದು ಸ್ಟ್ರಾ.
ಟ್ರಾ
ಹ್ಮ್
ಅದು ಎಲ್ಲತಿ
ಕಳ್ದೋಗೈತಪ್ಪಾಜಿ,
ಹ್ಞೂ ಯಾಕೆ ಕುಡಿಬೇಕು ಮತ್ತೆ?
ಹಂಗೆ ತೂತ್ ಮಾಡ್ಕೊಂಡ್ ಕುಡಿಬೇಕು. ಈಗ ನಮ್ಮ ಮುದ್ದು ಹಣ್ಣು ದ್ರಾಕ್ಷಿ ಹಣ್ಣು ತಿನ್ನೋದ್ ಬಿಟ್ಟು ಸಿಪ್ಪೆ ತಿಂದು ಹಣ್ಣು ಹೊಸ್ದನ್ ಗೈಸ್.
ಅದ್ರ ಬೀಜ ಅದಾವಲ್ಲ, ಅದಕ್ಕೆ ಹೋಗ್ತೇನೆ ನಾವು.
ಸಿಪ್ಪೆ ಬಿಸಾಕಿ ಬೀಜ ಉಗ್ದು ಹಣ್ಣು ತಿನ್ಬೇಕಪ್ಪಾಜಿ.
A few moments later.
ಮುಗೀತ್ ನೋಡ್ರಿ, ಇವಾಗ ಬಂದ್ರಿ ನೀವು. ಹ್ಮ್ ಯಾಕೆ ಲೇಟ್ ಸಂಜು ನೀವು? ಹಾ
ಪಪ್ಪ
ಅಲ್ಲಿ ಮಾಮ ಸುಳ್ಳೆ ಮೇ ಅಲ್ಲಿ ಮೇಲೆ ಮಕ್ಕಂಡಿನಿ ಹಂಗೆ ಹಿಂಗೆ ಅಂತೀರಾ?
ಟಿವಿ ಆಫ್ ಮಾಡೇ ಅದ್ನ.
ಹ್ಮ್ ಇಲ್ಲ, ಇವಾಗಿನ ಅವ್ರು ಬಂದ್ಮೇಲೆ ಇನ್ನು ಮಾಡೋದಾ? ಬರ್ಲಿ ಅಂತ ನಾವು ಸುಮ್ಮ ಆರಾಮಾಗಿದ್ವಿ ಹಂಗ.
A few moments later.
ನಮ್ಮ ಮಾವ ಮತ್ತು ಸಂಜು ಬಂದಿದ್ದರು. ಹಾಗೆ ಅವಳ ಫ್ರೆಂಡ್ ತೇಜು ಕೂಡ ಸರ್ಪ್ರೈಸ್ ಎಂಟ್ರಿ ಕೊಟ್ಟಳು. ತುಂಬ ಖುಷಿ ಆಯಿತು. ಸಿಂಪಲಾಗಿ ಬರ್ಡೇ ಮಾಡೋಣ ಅಂತ ಯಾರಿಗೂ ಹೇಳಿರಲಿಲ್ಲ. ಹಾಗಾಗಿ ಒಳ್ಳೆ ತನು, ಮುದ್ದು, ಅಮ್ಮ ಎಲ್ಲರೂ ಬಂದಿದ್ದರು. ತುಂಬ ಖುಷಿ ಆಯಿತು, ಚೆನ್ನಾಗಾಯಿತು ಬರ್ಡೇ.
ನೋಡ್ರಿ ಚಿನ್ನಿ ಬರ್ತಡೆ ನಾನೇ ಬೇಗ ಬೇಗ ರೆಡಿ ಆಗೇನಿ, ಇನ್ನೂ ಆಕಿ ರೆಡಿನೇ ಆಗಿಲ್ಲ. ನೋಡ್ರಿ ನಮ್ಮ ಆಂಟರಿ ನಾವು ಚೆನ್ನಾಗಿರ್ಬೇಕು ಮಕ್ಕಳು. ನನ್ನ ಕೊಳ್ಳಾಗ ಏನು ಇದ್ದಿದ್ದಿಲ್ಲ, ಬಾರವ ಇಲ್ಲಿ ಸರನಾರ ಆಗ್ತಾನೆ, ಯಾಕೆ ಹಿಂಗೆ ಕಾಣ್ತೈತಲ್ಲ, ಈಗ ಆಗ್ತೈತಿ ಚೆನ್ನಾಗಿ.
ನಿಜ ಹೇಳಕ್ಕಿಯಾ?
ಚಿನ್ನಿ
ತಡಕ ಬರ್ತೀನಿ.
ಏನ
ಏ ಏನಾಗುತ್ತೆ ಸುಮ್ಮನೆ ಮಮ್ಮ.
ಮುದ್ದು
ಏನಂಟಿ
ತಡಿಲೇ ತಡಿಲೇ.
ತಡಿಯಪ್ಪ ಜಿ ಬರ್ಲಿ. ಏ ಚಿಕ್ಕಪ್ಪ ಕೇಕ್ ತಗೊಬಂದೆ.
ಹ್ಞೂನವ,
ಪಪ್ಪ ಇದೆಲ್ಲ ಇದಕ್ಕೆ ತರಕ್ ಬಂದ್ ಬಾತಗೆ.
ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ. ಏನ್ ಕೊಡಕ್ಲೆ? ತಡಿ ಕೊಡ್ತಂತೆ.
ಇವಾಗ ಒಂಬತ್ತು ಕಾಲಾಗೈತೆ. ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಚಿನ್ಮಯಿ ಹ್ಯಾಪಿ ಬರ್ಡೇ. ಕೇಕ್ ಮಾತ್ರ ಯೂನಿಕಾಗಿ ಮಸ್ತ್ ಐತಲ್ಲ, ಕಲರ್ ಎಲ್ಲ
ಸಂಜು ತಾತ ಬರ್ರಿ ಒಳಗೆ
ಸಿಂಪಲ್ ಆಗೈತೆ, ಚೆನ್ನಾಗೈತೆ.
ಇದನ್ನ ಮಡ್ಚ್ತೀಯ ಆಂಟಿ?
ಹ್ಞೂನಪ್ಪಿ, ಸರಿ, ಆ ಕಡೆ ಹೋಗ್ತೀವಿ.
ಬಾ.
ನಿನ್ನ ಅಕ್ಕನ್ ಕಿತ್ತಪ್ಪತಿಲಿ.
ಇವಾಗ ಸ್ವಲ್ಪ ತಿರ್ಲ್ ತಡೆ ಪೂಜಿ, ಆಮೇಲೆ ನೀನ್ ಹಿಡ್ಕೊಳಂತೆ.
ಇಲ್ಲ ಬಿಡು, ಬಿಡು.
ಹಂಗಲ್ಲಮ್ಮ, ವಿಡಿಯೋನಾಗ ಆಮೇಲೆ ಒಬ್ಬಳಿದ್ರೆ ವಿಡಿಯೋ ಎಲ್ಲ ಚೆನ್ನಾಗಿ ಅನ್ಸ್ಬಾರ್ದು.
ಇರ್ಲಿ ಇರ್ತಾ ಇರ್ತಾ ಇರ್ಲಿ ಹೋಗಲ್ಲ. ಹ್ಮ್ Birthday to you, happy birthday to you, Chi happy birthday to you dear Chinni.
Chinnamma. ಕುಚಿ ಕುಚಿ.
Cut ಮಾಡ್ರಪ್ಪ.
ಬಾರ್ಲೆ.
ಮಾಡ್ರವ.
Happy birthday, happy birthday.
ಬಾಯ್ ಲಕ್ಷ್ಮಿ, ಲಕ್ಷ್ಮಿ ಅಂದಂಗ ಅಲ್ಲ ಅದು.
ಕರ್
ಹ್ಯಾಪಿ ಬರ್ತ್ಡೇ ಮುದ್ದು. ಏ, ಮುದ್ದು.
ಇದು ತಗ, ಕೇಕ್ ತಗ, ತಗ, ಇದು ತಗ, ಚಿನ್ನಿ ಚಿನ್ಸು ನಿಗೆ ತಗ, ಹಿಡ್ಕ. ಕೈ ಚಿನ್ಸ್ ಇಲ್ಲ ನೋಡಿ.
ಇಲ್ಲ ನೋಡ್ರಿ.
ಹಾ,
ಹ್ಮ್
ಎಲ್ಲದ?
ತಡಿ, ಈ ಕಡೆ ನೋಡಪ್ಪಿ.
ನೀನು
ಈ ಕಡೆ ಬರಪ್ಪಿ.
ತಿನ್ನಿಸ್ರಿ. ನೀನು ತಿನ್ಸ ಮಾತನ್ನು ಹಂಗೆ ತಿನ್ಸ್ಕೊಂಡು ಬರಲ್ಲ, ಭಾಳ ಫೋಟೋಸು ಹಂಗ.
ಆಮಳ ಆಮಳ ಆಮಳ.
ಹ್ಞೂ, ಹೋಗ್ತೀಜ ನೀನು. ಹ್ಞೂ ಹ್ಞೂ
ಸರಿ ಬಾರ್, ನಾವು ನಾವು ಹೋಟ್ಲ್ ತಗೋಬೇಕು ಬಾ.
ಹ್ಞೂ ಹ್ಞೂ.
ಇಲ್ಲಪ್ಪ, ಒಂದು ಬೀಗ ಖಾಲಿ ಎಲ್ಲ ಹೊಸಕನ ಗೊತ್ತಿಲ್ಲ. ಎಲ್ಲಿ ಕೆಳಗೆ ಎಲ್ಲಿ ಬಟ್ಟಿ ಬರ್ರಿ ಹೇಳಿ ಬರ್ರಿ, ಚೈನ್ ಆಗುತ್ತೆ ನನಗೆ.
ಏ ತಾಳಮ್ಮ.
ಏನವ ಅದು ಸರ್ಪ್ರೈಸ್ ಗಿಫ್ಟು.
ಏನೋ ತಂದಾಳಪ್ಪ ನಮ್ಮ ಫ್ರೆಂಡು.
ಹ್ಮ್
ಭಾಳ ಕತೆ ಚೆನ್ನಾಗೈತಲ್ಲ. ಇದೇ ಥರ ಐತಿ ನಮ್ಮ ಯಾವ್ದಾರ ಬರ್ಡೇಗೆ ನೋಡಿ. ನನ್ನ ಫ್ರೆಂಡ್ಸ್ ಎಲ್ಲ ಕರಿಯಮ್ಮ, ಚೆನ್ನಾಗಿ ಮಾಡೋಣ ಅಂದ್ರೆ ನೀವು ಅಮ್ಮತ್ತೆಲ್ಲ ಕರಿತಿದ್ವಿ. ಏನು ಮಾಡೋದು ಬೇಡ, ಹಂಗ ಹಿಂಗ ಅಂತ ಬಿಡ್ತಾಳೆ. ನೀವು ಜಾತ್ರೆ ಮಾಡ್ತೀರಾ ಅಂತಿದ್ವಿ. ವಾವ್ ಮಗ್ಗು,
happy birthday.
Special day and made.
ಅದು ಫಸ್ಟ್ ಮಾಡಿದ್ದು ಪ್ರೀತಿಯಿಂದ.
ಅದ್ ನಂಗೆ ಹಿಡ್ಕೊ, ಅದನ್ನೇ ತಗೊಂಬ.
ಏನೇ ನಿಂಗೆ ದುಡ್ಡಿಲ್ಲ ಏನಿಲ್ಲ ಅದಿಲ್ಲ ಇದಿಲ್ಲ ಅಂತಿದೆ.
Happy birthday.
Vikas.
ತೆಗೆದ್ಕೊಡ್ರಿ ಈ ಕಡೆ ತೆಗಿಯ.
Open ಮಾಡಮ್ಮ.
Thank you so much papa.
ಇವೆಲ್ಲ ಐತೆ, ಯಾಕೆ
Redmi Note thirteen ಪ್ರೋನಾ?
Pro plus.
ಏ ಆಪಲ್ ತರ ಬಿಟ್ಟು ಇದನ್ ತಂದಿ ಅಲ್ ಚಿಕ್ಕಪ್ಪ ನೀನು.
ಬಿಲ್ಲದು
ಆಪಲ್ ಒಳಗೆಲ್ಲ ಕೊಡ್ರಿ.
ಫೋನ್ ಮೇಲೆ ಆಪಲ್ ಹಿಡ್ಕೊಂಡ್ರೆ ಆಪಲ್ ಫೋನ್
ಚೆನ್ನಾಗೈತೆ ಚೆನ್ನಾಗೈತೆ.
ಏನು ಅಂತಿದ್ದೆ?
Correct uncle.
On ಮಾಡಿ. ಅದು ಆನ್ ಮಾಡಿದ್ರೆ ಇದಾಗುತ್ತೆ.
Nine thirty nine.
ಹಿಂಗೆಲ್ಲ ಸಿಮ್ ಹಾಕಿರೋದು ಅಷ್ಟೇ ಅದು.
ಹಾಕಿರೋ ಸಿಮ್ ಅಲ್ಲೇ
ಇಲ್ಲ, ಇವ್ರ ಇವ್ರ ಫೋನ್ ಹತ್ರ ಐತೆ, ಹಳೆ ಫೋನ್ ಆಗಿದೆ.
ಚೆನ್ನಾಗೈತೆ.
ಮುದ್ದುಂದು ಫೋನ್ ಇಲ್ಲ ಬಿಡ್ರಿ ಪಾಪ.
ಏನ್ ಮಾಡೋದೆ, ಹುಡುಗಿ ಆಗ ಹುಟ್ಟಿದ್ರೆ ಮಕ್ಕಳು ಎರಡೆರಡು ಫೋನ್ ಬರ್ತಿದ್ದು ನಿನಗೆ.
ಇರ್ಲಿ ಬಿಡಪ್ಪ, ನವೆಂಬರ್ ನಾಲ್ಕಕ್ಕೆ ಇವನ್ ಬರ್ತಡೇ ಆಯ್ತಾ, ಇವ್ನಿಗೆ ಒಂದ್ ಫೋನ್ ತರ್ತಾವ ನಾವು.
ಪಾಪ ಮುದ್ದು.
ಹುಡುಗ ಹುಟ್ಬಿಟ್ಟು ನಾನು ಹುಡುಗರು ಕೊಡಕ್ ಮನ್ಸು ಬರಲ್ಲ ಫೋನ್. ಹುಡುಗ ಹುಟ್ಟ್ರೆ ಒಂದು ಎರಡೆರಡು ಕೊಡ್ತಿದ್ದೆ.
ನಂದು ಇಲ್ಲ ಫೋನ್.
ಅಲ್ಲ ಮುದ್ದು ಮುದ್ದು, ನಿಂದು ನಿನ್ ಬರ್ತಡೇ ಐತಲ್ಲ, ಅವಾಗ ನಿನಗ್ ಫೋನ್ ತರನಂತ ಬಿಡಪ್ಪ ಒಂದ.
ಮುದ್ದು ಒಂದ್ರಾಗೆ ಯೂಸ್ ಮಾಡೋಣ ಪಜ್ಜಿ ಇಬ್ರು, ನಾನು ನೀನು ಯೂಸ್ ಮಾಡೋಣ.
ಇದು ನಿಂದೆ ಫೋನ್ ಒಂದ್ ಕೈ ಸದ್ಯಕ್ಕೆ ಕೆಳಗೆ ಹಾಕಿ ನಿನ್ನ ಹಾಕೊಂಡು ಹೇಳ್ತೀನಿ,
ಅಬ್ಬಾ,
ಹುಷಾರಾಗಿಡ್ಕ.
ಹುಷಾರಾಗಿರ್ಕ.
ಮತ್ತೆ ಯಾವ್ದ್ ಬೇಕು?
ಇದು ಬೇಕಾ? ಇದು ನಾನು ನೀನು ಇಬ್ರು ಯೂಸ್ ಮಾಡೋಣ.
ಹ್ಞೂ ಸರಿ.
ಕೊಡ ಕೊಡಮ್ಮ, ಬಾಕ್ಸೇ ಕೊಡಮ್ಮ, ಕೈ ಹಂಗೆ ಕೊಡು.
ಬಾಕ್ಸ್ ಕೊಡು, ಮುಚ್ಚ್ ಕೊಡು.
ಬಿಸಾಕಿ ಕಣ್ಣು ಮತ್ತೆ.
ತಗಡ್ಕ ಹಂಗೆ ಹಿಡ್ಕ, ತೋರ್ಸಲ್ಲಿ ತನಗ್ ತೋರ್ಸು. ತನ್ನ phone ನಂದಿದೆ ಅನ್ನ.
Thank you thank you manager, thank you Chinni ಅನ್ನ.
ಇಲ್ಲಿ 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 ಒಳಗೆ.
ಚಿನ್ನಿ ನಿನಗೆ ಕೊಟ್ಲ ಫೋನ್ ಇದೀಗ ಹೇಳಲ್ಲ. Thank you ಅದಕ್ಕೆ ಮುದ್ದು
Thank you.
ಏ ಇಲ್ಲಪ್ಪ, ಇಬ್ರು ಯೂಸ್ ಮಾಡ್ತೀವಿ.
thanks ಅಂತ.
ಅದೇನ ಪಿಜಿ, ಇಬ್ರು ಯೂಸ್ ಮಾಡೋಣ.
ಆಕಿಗೂ ಪಾಪ ಸಾಕಾಗೋಯ್ತು, ಡಿಸ್ಪ್ಲೇ ಹೋಗಿರೋ ಫೋನ್ ಹಿಡ್ಕೊಂಡ್ ಹಿಡ್ಕೊಂಡ್ ಹಿಡ್ಕೊಂಡ್.
ನೋಡಿ ಎಲ್ಲ
ಇದೇ ಫೋನ್ ಇಷ್ಟು ದಿನ ಯೂಸ್ ಮಾಡ್ತಾ ಇದ್ದೆ.
ನೋಡ್ರಿ ಪಾಪ ಆಕಿ ಫೋನ.
ಇಷ್ಟ ದಿವಸ ಇದೇ ಫೋನ್ ಯೂಸ್ ಮಾಡ್ತಿದ್ದೆ.
ಶಿವನ್ ಮಖನೇ ಕಾಣಂಗಿಲ್ಲ, ಅವಷ್ಟೇ ಕಾಣ್ತೈತಿ. ಉದ್ದಕ್ಕೆ ಇಲ್ಲಿ ತನಕನೂ ಹೋಗೈತಲ್ಲ.
ತ್ರಿಶೂಲು ಕಾಣ್ತೈತಲ್ವಾ?
ಹ್ಮ್ ಏನ್ ಬಿಡವ, ಆ ಫೋನ್ ಮೂಲಿಗೆ ಬಿಸಾಕದಿನ್ನ.
ಸಾಕು. ಏ ಇಲ್ಲಪ್ಪ, ಇದು ಮೆಮೊರಿ ಫೋನ್ ಇದು ಅಲ್ಲ. ನಮ್ಮ
ನಾನು ಈ ಫೋನ್ ಇಂದನೇ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದು, ಹಂಗಾಗಿ ನನಗೆ ಅದು ತುಂಬ ಇಷ್ಟ.
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಹ್ಮ್ ಸೊ ಮೆಮೊರಿ ಫೋನ್ ಇದು M I A three, ಅದು Redmi thirteen.
M I T A three
M I A three first phone, ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಒಂದು ಮೂರು ವರ್ಷ ಮೂರು ಮೂರು ವರ್ಷದ ಫೋನ್ ನೋಡ್ರಿ, ಮೂರು ವರ್ಷಕ್ಕೆ ಬಿದ್ದು ಬಿದ್ದು ಹಾಳಾಗಿದೆ ಅಷ್ಟೇ ಬಿಟ್ರೆ.
ಸಖತ್ ಮೆಮೊರಿ ಫೋನ್ ಇದು. ಏ ಇದ್ರಾಗ ಒಂದು ಫೋಟೋ ತಕೋಣ.
ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ, ಅದನ್ನೇ ಬಾಕ್ಸ್ ಹಿಡ್ಕ ಚಿಕ್ಕಪ್ಪ, ನೀನೇ ಆಂಟಿ.
ಇದು ಬರಲ್ಲ ನಂಗ.
Thank you mummy.
ಖುಷಿಯಾಗಿರ್ರಿ ಯಾವಾಗ್ಲೂ. ಜಾಣಿ ಆಗ್ಬೇಕು, ಮಂಡ್ಸಣ್ಣ ಮಾಡಬಾರ್ದು.
ಹ್ಮ್ ಬಾರಮ್ಮ, ನಿನಗೆ ತಿನ್ನಿಸ್ತೀನಿ.
ಬಾರಮ್ಮ.
ಫೋನ್ ಹಿಡ್ಕೊಂಡೇ ಕುತ್ಕೊಂಡಂಗಿಲ್ಲ, ಈಗ ಹೊಸ ಫೋನ್ ಕೈ ಸಿಗ್ತದ ಅವ್ರದ್ದು. ನೆಲಕ್ಕೆ ಹೇಳ್ತೀನಿ.
ಇಪ್ಪಟ್ ಅದೇ ಕೆಲ್ಸ, ಇಪ್ಪಟ್ ಅದೇ ಕೆಲ್ಸ ಚಿಕ್ಕಪ್ಪ.
ಇಲ್ಲ
ಬಾ ಪಾಪ.
ಇದು ಮಾಡ್ಕೊಂತ ಹುಷಾರು ನೋಡು.
ಹ್ಞೂ ತಡಿ, ಅವು ಫೋಟೋ
ಹಲೋ ಗೈಸ್, ಇವತ್ತು ನನ್ನ ಬರ್ಡೇ. ನಾಳೆ ನಮ್ಮ ನಮ್ಮ ಬೆಸ್ಟ್ ಇದು.
ಹ್ಞೂ
ನಿನ್ನೆ ನಮ್ಮ ಸರಿಂದು.
ಹಾಂ
ಏನ್ ಗೊತ್ತಾ, ಇವತ್ತು ಅವಳು ನಮ್ಮ ಮನೆಗೆ ಬಂದಳ, ನಾಳೆ ನಾನು ಅವ್ಳ ಮನೆಗೆ ಹೋಗೋದು.
ಹ್ಞೂ
ಗೈಸ್, ವರ್ಷ ವರ್ಷ ಸಿಕ್ತಿದ್ಲು, ಬಟ್ ಈ ಸತಿ ಹಾಸ್ಟ್ಲಿಗೆ ಹೋಗ್ತಾಳೆ.
ನನ್ನ ಬರ್ಡೇಗೆ ಬಂದಿದ್ದಾಳೆ.
ನನ್ನ ಬರ್ಡೇಗೆ ಬಂದಾಳೆ, ಅದು ನಾನು ಅವಳ ಬರ್ಡೇಗೆ ಹೋಗಕ್ಕಾಗಲ್ಲ. ಸೊ ಅದಕ್ಕೆ ಇದೇ ಕೇಕಲ್ಲೇ ಇಬ್ರು ಆಚರಿಸ್ಕೊಂತೀವಿ. ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. Wish you many more happy returns of the day.
ನಾಳೆ ನಿನ್ ಬರ್ತಡೆ.
ನಮ್ಮ ತಮ್ಮನೇ
ಹೆಣ್ಮಗಳು ಕರೆಯತನಲ್ಲ.
ಬರುತ್ತಲ್ಲ.
ಗೈಸ್ ನೋಡಿ, ನಮ್ಮ ಮಮ್ಮಿ ನನಗೆ ಏನು ಬೇಕು, ಏನು ಸ್ವೀಟ್ ಮಾಡಲಿ ಅಂತ ಕೇಳಿದ್ರು. ಜಾಮೂನ್ ಮಾಡಮ್ಮ ಅಂತ ಅಂದಿಕ್ಕೆ ಜಾಮೂನ್ ಮಾಡಿದ್ದಾರೆ. ಮಮ್ಮಿ.
ಜಾಮೂನ್ ಅಂದರೆ ಇಷ್ಟ ಅಂತ ಜಾಮೂನ್ ಸಿಂಪಲ್ ಆಗಿ ಮಾಡಿದ್ದೀನಿ ಫ್ರೆಂಡ್ಸ್.
ಹ್ಞೂ
ನಾನು ಈ ಸಲ ಬರ್ಡೇನ ಗ್ರ್ಯಾಂಡಾಗಿ ಏನು ಮಾಡಿಲ್ಲ.
ಹ್ಞೂ ಅಮ್ಮ, ಎಷ್ಟಮ್ಮ ಫೋನ್ ರೆಡ್ಮಿ?
ತರ್ಟಿ ಫೋರ್ ಏನೋ
ಹ್ಞೂ
ಬಾಲಣ್ಣಗೆ ಹೋಗ್ಬೇಕು, ಕ್ರೆಡಿಟ್ ಎಲ್ಲ ಅವರೇ ಹೇಳಿದ್ದು ನಮಗೆ ಈ ಫೋನ್ ತೊಗೊಳ್ರಿ ಚೆನ್ನಾಗಿದೆ ಅಂತ. ಸಾಫ್ಟ್ವೇರ್
ಹ್ಞೂ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಲ್ಲ, ಸೊ ಎಲ್ಲ ಗೊತ್ತಿರುತ್ತೆ.
ನಾನು ಚೆನ್ನಾಗಿ ಕಾಣೋದಿಲ್ಲ, ಸುಮ್ಮನೆ ಯಾಕೆ ಹಾಕ್ತೀನಿ.
ಚೆನ್ನಾಗಿ ಕಾಣ್ತಿದ್ಯಾ?
ಅಪ್ಪಿ ಎರಡು
ತಿನ್ನಪ್ಪಿ.
ಅಮ್ಮ
ಅಲ್ಲಂಟಿ ಸ್ವೀಟ್ ಅಷ್ಟಕ್ಕೊಂದು ಕೇಕ್ ತಿನ್ಸಿ ಮಧ್ಯೆ ಸ್ವೀಟ್ ಕೊಡ್ತೀರಲ್ಲ
ತಿಂದಿದ್ ಬಿಡ.
ಏ ತಿನ್ನಮ್ಮ,
ಅಂತ. ಸಿಹಿ ಸಿಹಿ ಆಗಿರ್ಬೇಕು ತೇಜು.
ಏ ತಗೊಳ್ಳಲ್ಲ ಇಲ್ಲಿ ತಂದು ಕೊಡು, ಅದನ್ನು ಕೊಡು, ತಗೊಂಬಂದು ಅಲ್ಲಿ ಓಸು ಸುರುಳಿದ.
ಸ್ವೀಟ್ ಆಗ್ಬಾರ್ದು ಕಣೆ ಮುದ್ದು.
ಅಯ್ಯೋ
ಆಗ್ಲ ಜಾಮೂನ್ ತರಕ್ ಹೋಗಿ ಜಾರ್ಕೊಂಡ್ ಬಿದ್ಯಾ?
ಅಯ್ಯೋ ಅಯ್ಯೋ, ಅವು ಪೈಪಮ್ಮ ಶಂಡ್ಗಿ ಅದ್ರ ಮೇಲೆ ಬಿದ್ದಂತೆ.
ಓ, ಆಟ ಸಾಮಾನು.
ಹ್ಞೂ
thank you mummy ಹೇಳು.
ಚೆನ್ನಾಗಿತ್ತ ಕೇಕು? Thank you ಅನ್ಬೇಕು. ಇವತ್ತು ನಿನ್ ಬರ್ಡೇನಾ?
ಕ್ಯಾಪೇ ಇಲ್ಲ ಅದಕ್ಕ.
ಒಂದು ಪಪ್ಪಿ ಕೊಡು. ನಾನು ನಾನು ಕೊಡ್ತೀನಿ.
ಅಲ್ಲಿ ನೋಡಲ್ಲಿ ಮಾಮ ಮುದ್ದು ಇದೆ.
ಬೇರೆ ಮೂವರು ಹೋಗು
ಬಾ ನಾನು
ತಕೊಳ್ರಿ ತಕೊಳ್ರಿ ಫಸ್ಟ್. ನೀವು ಅಕ್ಕ ತಂಗಿಯರು, ನಿಮ್ ನಿಮ್ದಿರ್ಬೇಕು ಫಸ್ಟ್ ಅಕ್ಕ ತಂಗಿರು.
ಕ್ಯಾಮ್ರಾ ಬಾರಿ.
ಫ್ರೆಂಡ್ಸ್ ನೋಡಿ, ಸೆಲ್ಫಿ ತೊಗೊಳ್ತಾ ಇದ್ದಾರೆ, ಫಸ್ಟ್ನೇ ಸೆಲ್ಫಿ. ಆ ಸೆಲ್ಫಿ ಫೋಟೋನ ನಾನು ಇದರಲ್ಲೇ ಆ್ಯಡ್ ಮಾಡ್ತೀನಿ.
ಕಿಡಿ ಸೋಕಿಸಿ ಸುಡಬೇಡವೇ ನನ್ನೀತರ ತುಸು ಕರುಣೆ
ಹ್ಞೂ ಅಜ್ಜಿ, ಬಾ ಒಂದ್ಸಲ ಬಾರಜ್ಜಿ.
ಹೊಡೀರಿ ಕ್ಲಾಪ್ಸ್, ಹೊಡೀರಿ.
ನೋಡಪ್ಪ, ಫೋನ್ ತಂದ್ಕೊಡೋಕೆ ಪಾಪಿ ಅಂತೆ.
ಅಲ್ಲ ಮಮ್ಮಿ.
ಆಮೇಲೆ ಆಗ್ಲೇ ಫ್ಲವರ್ ಆಯ್ತು.
ನೋಡಿ ಗೈಸ್, ಯಾವಾಗ್ಲೂ ನಮ್ಮ ಅಪ್ಪಾಜಿ ಕೇಳಿದ್ದಿಲ್ಲ ಅಂತ ಹೇಳಿಲ್ಲ. ಇವಾಗ ಒಂದ್ ಸ್ವಲ್ಪ ದಿನದ ಹಿಂದೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಮೇ ಬಿ ಇಲ್ಲ ಅಂತಿತ್ತೆ ಏನೋ ಗೊತ್ತಿಲ್ಲ, ದುಡ್ಡಿಲ್ಲ ಅಂತ ಅಂದಿದ್ರು.
ಹೌದು ಹಾ, ಹೌದು.
ಅದಕ್ಕೆ ನಾನೇ ಸುಮ್ನೆ ಆಗಿದ್ದೆ. ಮತ್ತೆ ಫೋನ್ ಕೊಡ್ಸು ಅಂತ ಕೇಳಿಲ್ಲ. ಹ್ಞೂ ಪಾಪ, ಕೇಳಿದ್ನೆ ಪಾಪ ನಾನು.
ನಾ ಏನ್ ಹೇಳಿಲ್ಲ, ಅವರೇ ಹೇಳಕತ್ತಾರ.
ಇವತ್ತು ಸರ್ಪ್ರೈಸಿಂಗ್ ಆಗಿ ಏನು ಇಲ್ಲ, ಏನು ಡ್ರೆಸ್ ಸತಿಗೆ ತಗೊಂಡಿದ್ದಿಲ್ಲ ಗೈಸ್ ನಾನು ಈ ಸತಿ.
ಹೌದು.
ಆಮೇಲೆ ಅಮ್ಮ ಹೋಗಿ ಸಾಯಂಕಾಲ ತಗೊಂಡ್ ಬಂದ್ರು.
ಹಾ. ಆಯ್ತು, ಆಯ್ತು, ಹ್ಞೂ ಅನ್ನಕ್ಕೆ.
ಪಪ್ಪ ಗೊತ್ತಿಲ್ದಂಗೆ ಏನೋ ಸರ್ಪ್ರೈಸ್ ಕೊಡ್ಬೇಕಂತ ರೆಡ್ಮಿ ನೋಟ್ ತರ್ಟೀನ್ ಫೋನ್ ತಗೊಂಡ್ಬಂದೈತಿ. ಖುಷಿ ಆಯ್ತು ನನಗೆ. Thank you so ಮಚ್.
ನೀನ್ ಚೆನ್ನಾಗಿರವ.
ನೀನ್ ಚೆನ್ನಾಗಿರವ ಶಂಕರವ, ನೀನ್ ಚೆನ್ನಾಗಿರು.
ಬಾಲಣ್ಣ, thank you ಅಣ್ಣ ಸಜೆಷನ್ ಮಾಡಿದ್ದಕ್ಕೆ. ಚೆನ್ನಾಗಿತ್ತು.
Volume button.
Thank you mummy.
ಹ್ಮ್.
ನಾನೇ ಕೊಡ್ಸಿರೋದು, ಪಪ್ಪ ಇಬ್ರು ಸೇರಿ ಡಿಸ್ಕಷನ್ ಮಾಡಿ ತಗೊಂಡಿರುತ್ತಾನೆ ಕೊಡ್ಸಿರುತ್ತಾನೆ.
ಫ್ರೆಂಡ್ಸ್, ಚಿನ್ನಿ ಬರ್ಡೇಗೆ ತುಂಬ ಜನ ವಿಶ್ ಮಾಡಿದ್ದಾರೆ. ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲೂ ಮತ್ತು ಯೂಟ್ಯೂಬಲ್ಲೂ ಸಹ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ ನಾನೀಗಾಗಲೇ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮ್ಮ ಪ್ರೀತಿಯ ಆರೈಕೆ ಯಾವಾಗಲೂ ನಮ್ಮ ಪುಟ್ಟ ಕುಟುಂಬದ ಮೇಲೆ ಇರಲಿ ಹೀಗೆ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.